ಅಲ್ಲ ಅನಿಲ, ಆ ಚೋಟು ಎಂತಕ್ಕೆ ಆ ಥರ ಮಾಡೋದ? ಅಯ್ಯೋ, ನಂಗೆ ಅವನ ಹವ್ಯಾಸ ನೋಡ್ದಂಗೆ ತೆಗೆದು ನಾ ಕೆಬ್ಬಿಗಿಡನ ಅಂತ ಕಾಣ್ತಿತ್ತು. ಏನು ರಾಜಕೀಯದ ಹುಡುಗಿ ಕಣ್ಣ ಇವೇ ಸೈ. ಅಲ್ಲ, ದೊಡ್ಡವ್ರು ನಾವು ಇದ್ದೀವಿ ಅನ್ನೋ ಒಂದು ಅಂಜಿಕೆ ಇಲ್ಲ. ಅವಳದು ಆ ಕರಿಯೋದು ನೋಡಿಬಿಟ್ರೆ ಅಷ್ಟಿದ್ದೇವೆ ಅಂತ ಒಬ್ಬಳನ್ನು ಬಿಟ್ಟು ಬರಬೇಕಿತ್ತ? ಅಷ್ಟು ತಡೆದು ಹೋಗೋಂಥದ್ದು ಎಂತ ಇತ್ತು ಇವನಿಗಿಲ್ಲಿ? ಈ ಹೆಣ್ಣು ಹುಡುಗರು ಮಾಡೋದು ಹಾಗೆ ಮಾರಯ್ಯ, ಹೇಳಿ ಕೇಳಿ ಇದು ಮಾಡಬೇಕು ಅನ್ನೋದಿಲ್ಲ. ಸದ್ಯ ಮಾರಾಯ, ಇಷ್ಟಕ್ಕೆ ಮುಗೀತಲ್ಲ. ಇಲ್ಲ, ನೀನೊಂದು ಎಂಥದಕ್ಕೆ ನೋಡಿದ್ರು ತಲೆ ಹಾಕಕ್ಕೆ ಬರ್ತೀಯ. ಈಗ ನಾ ಬರೋಲ್ಲ ಅಂದ್ರೆ ಅದನ್ನು ಕೇಳಲ್ಲ. ಏನಾರು ಹೆಚ್ಚು ಕಮ್ಮಿ ಆಗಿ ಮತ್ತು ಇದಾದರೂ ನಮ್ಮ ಅಮ್ಮ ನನ್ನ ಇಡಲ್ಲ ಗೊತ್ತಾ? ಅಲ್ಲಿ ಶಾರದಕ್ಕೆ ಗೊತ್ತಾದರೆ ಮತ್ತೆ ಬಿಡು, ಕೇಳೋದೇ ಬೇಡ. ಇಷ್ಟಕ್ಕೊಂದು ಮುಗಿದಿದ್ದು ಒಳ್ಳೇದಾತು. ನಂಗಂತೂ ಮನೆಯಿಂದ ಬರ್ಬೇಕಾದ್ರೆ ಜೀವದಲ್ಲಿ ಜೀವ ಇರಲಿಲ್ಲ, ಎಲ್ಲಿ ಎಂತ ಆಗಿದೆ ಅಂತ ನೋಡೋದು. ಮೊದಲೇ ಆಚೆ ಈಚೆಗೆಲ್ಲ ಕೇಳೋದು ನೋಡಿದ್ರು ಸಾಕು ಮಾರಯ್ಯ. ನಿಮ್ಮ ಮನೇಲಿ ಹೇಳಕ್ಕೆ ಪಾಪಣ್ಣಣ್ಣ, ನಮ್ಮ ಮನೇಲಿ ಏನು ಬೇರೆ ಥರ ಅಂತ ಮಾಡಿರಾ? ನಮ್ಮ ಅಪ್ಪಂತೂ ನೋಡ್ತೀನಿ ಚೂಟು ಎದುರಿಗೆ ಬೈತಾ ಇದ್ದಾರೆ. ನಾನು ಜಾಸ್ತಿ ಮಾತಾಡೋಕೆ ಅಲ್ಲಿ ನಿಲ್ಲೇ ಇಲ್ಲ. ಇದು ಆಗೋಗೋ ಮಾತಲ್ಲ ಅಂತ ಗೊತ್ತಾತು ನನಗೆ. ಸೀದಾ ಹೊತ್ತಿಗಿನ ಬಂದೇ ಬಿಟ್ಟೆ. ಏನೋ ಹಿಂಗೆ ಅರ್ಜೆಂಟ್ ಕೆಲಸ ಅದೇ ಅಂತ ಹೇಳ್ದೆ ಗೊತ್ತಾಕಿಂದೆ. ನೀವು ಹೇಳ್ದಂಗೆ ಇಷ್ಟಕ್ಕೂ ಮುಗ್ದಿದ್ದೊಂದು ಒಳ್ಳೇದಾತು ಮಾರ.
ಹಾಂ, ನೀವಿಬ್ಬರು ಒಳ್ಳೆ ಲಾಕ್ ಹೇಳ್ತೀರಿ, ಯಾವ ಕಟ್ಟಿಗೂ ಸಿಕ್ಕಲ್ಲ. ನಾನು ಗ್ರಾಚಾರ ಕೆಟ್ಟಳಿಲ್ಲ. ಅಲ್ಲಿನ ಮನೇಲಿ ಹೋಗಿ ಇನ್ನೆಷ್ಟು ಬೈಸ್ಕಿಬೇಕೇನೋ ನಮ್ಮನೆ ಗಂಡಸಿನ ಕೈಲಿ, ಊರು ಸಾಬ್ರ ಇದು ಮಾಡಕ್ಕೆ ಹೋತೀಯ ಹಾಗೆ ಹಿಂಗೆ ಅಂತ. ಇಲ್ಲಿ ಬಂದ ಪಾಪ ಕಾಣ್ಬೇಡ ಪುಣ್ಯ ಕಾಣ್ಬೇಡ. ಇವ್ರ ಮಗಳನ್ನ ನಾನು ರಾತ್ರಿ ಮನೇಲಿಟ್ಟು ಜಪಾನ ಮಾಡಿದ್ದೆ, ಎಲ್ಲಿ ಹೋಗ್ತದೆ ಏನು ಮಾಡ್ತದೆ ಅಂತ. ಆ ತಪ್ಪಿಗೆ ಇವ್ರ ಹತ್ರ ಮಾತು ಕೇಳಬೇಕು. ಒಂದು ಹೇಳು ಒಂದು ಬಿಡ್ಲ ಗೊತ್ತಾ? ನಂಗಂತೂ ಯಾಕಾರು ಬಂದೆ ಅಂತ ಕಾಣ್ತು. ಅಲ್ಲ, ಆ ಮಗ ಗೋಳಾಡೋದು ನೋಡಿ ಪಾಪ ಮಗಿನ ಮಗ ನೋಡಿ ಬಂದಿದ್ದು ಬಿಟ್ರೆ, ಇಲ್ದಿದ್ರೆ ಗೊತ್ತಿಲ್ಲ. ಮಾ ಮುಗ್ಲು ಜನ ಮಾತ್ರ ಹೆಂಗೆ ಹುಡ್ತೇನ ಆ ಮಗು ಅಂತ ಹೊಟ್ಟೆಲಿ.
ಸುಮ್ಮನೆ ಇರು ಪ್ರೇಮ ನೀನು, ಅದೇನು ಕಮ್ಮಿ ಇಲ್ಲ. ಮನೇಲಿ ಹೆಂಗೆ ಅಷ್ಟು ಬೈತಿದ್ರ ಅಂದರೆ ಏನು ಇಡೀ ಊರಲ್ಲಿ ಮಾತಾಡ್ತಾರೆ ಗೊತ್ತಾನ, ಇವರಿಬ್ಬರು ಒಟ್ಟಿಗೆ ಓಡಾಡ್ತಿರ್ತಾರೆ ಅಂತ. ಯಾ ತಂದೆ ತಾಯಿಗಾರು ಒಂಥರ ಅಂಜಿಕೆ ಆಗಲ್ಲ. ಎಷ್ಟು ಜನರ ಹತ್ರ ಕೇಳ್ಯಾರೆ ಏನೋ, ಅದಕ್ಕೆ ಹಿಡ್ಕೊಂಡು ಹಂಗೆ ಮಾಡ್ಯಾರೆ. ಅದು ಇಡೀ ಒಂದು ರಾತ್ರಿ ಮನೆಗೆ ಬರದೇ ಇದ್ದರೆ ಎಂತ ಅಂತ ನೋಡ್ಬೇಕು.
ಸುಮ್ಮನಿರಿ ಪಾಪಣ್ಣ ನೀವು. ಏನು ನಾವು ಇದ್ದರಲ್ಲಿ ಮನುಷ್ಯರಲ್ಲ? ಅಷ್ಟೊತ್ತಿ ಹೇಳ್ತಿದ್ದೀನಿ ನಾನು. ಗಾಟ್ಲಿಗೆ ಮಳೆ ಬಂದಿದ್ದು ಗೊತ್ತಿಲ್ಲ ಅವರಿಗೆ, ಕರೆಂಟ್ ಇಲ್ದಿದ್ದು ಗೊತ್ತಿಲ್ಲ. ನಮ್ಮನೇಲೇ ಬಿಟ್ಕೊಂಡಿದ್ದೆ ಹಿಂಗೆ ಬಸ್ತಾ ಪೋತಂತೆ, ನೆರೆ ಬಂದಿತ್ತಂತೆ ಅಂತ ಅಷ್ಟು ಹೇಳಿದ್ರು ಒಂದು ಅರ್ಥ ಆಗಲ್ಲ ಅಂತ ಹೇಳಿದ್ರೆ, ಅವ್ರವ್ರ ಮಕ್ಳ ಮೇಲೆ ಅವ್ರವ್ರಿಗೆ ನಂಬಿಕೆ ಇಲ್ದಿದ್ರೆ ಮತ್ತಿನ್ಯಾರಿಗೆ?
ಸುದ್ದಿ ಹೇಳ್ಬೇಡಿ. ನಂಗಂತ ಗಂಡಂತ ಹೋಗ್ಲಿ, ಹಿಂಗ್ಸುವ ಏನು ಒಂದು ಹೇಳೋದಿಗೆ ನನ್ನ ಉಪಕಾರಕ್ಕೆ ತಂದು ಮನೇಲಿ ಬಿಟ್ಕೊಂಡಿನಿ ಅನ್ನಂಗೆ ಅದು ಮಾತಾಡೋದು.
ಪ್ರೇಮಕ್ಕ, ಆಗದಾತಲ್ಲ, ನೀವು ಮತ್ತೆ ಇದನ್ನೆಲ್ಲ ಯಾರ ಹತ್ರ ಹೇಳಕ್ಕೊಂದು ಹೋಗ್ಬೇಡಿ. ಯಾರು ಏನು ಕೇಳಿದ್ರು ನಂಗೆ ಗೊತ್ತಿಲ್ಲ ಅನ್ನೇ ಸುಮ್ಮನಿರಿ.
ನೀವೊಬ್ಬ ಮಾರಾಯ ಅವನಿಲ್ಲ, ಸುಮ್ಮನಾರು ಇರು. ನಂಗೇನು ಮಾಡಕ್ ಬೇರೆ ಬದುಕಿಲ್ಲ ನೋಡ, ಊರು ತುಂಬ ಅದನ್ನೇ ಹೇಳ್ತಾ ಕೂತ್ಕೊಳಕ್ಕೆ. ಆ ಹೆಂಗಸ ಹಂಗೆ ಹೇಳ್ತಿದ್ದೆ, ಏನು ನಟಿಗೆದ್ದೆಲ್ಲ ಹಂಗೆ ಹೇಳ್ತೀಯ ಹಿಂಗೆ ಹೇಳ್ತೀಯ ಅಂತ. ಇದೇನಾ ಬಾಯಿ ಗಿದ್ಲ ಹಾಕೊಂಡಿರ್ತದ, ಮಾತಾಡಲ್ಲ? ಇದು ಬೇಕಾದ್ರೆ ಯಾರು ಸುದ್ದಿ ಬೇಕಾದ್ರೆ ಮಾತಾಡ್ಬೋದು. ಎಲ್ಲ ಹೇಳಕ್ ಹೋಗ್ಲ. ಏನು ನಿಮ್ಮನೆ ಸುದ್ದಿ ಎಲ್ಲ ಸ್ವಲ್ಪ ಮಾತಾಡ್ತಾರೆ ಅಂತ ಮಾಡಿರ. ಪಾಪಣ್ಣವ್ರ ಮನೆ ಸುದ್ದಿ ಆಗಲಿ ನಿಮ್ಮನೆ ಸುದ್ದಿ ಆಗಲಿ, ನಾ ಕೇಂದ್ರ ಕೇಂದ್ರಿದ್ದಾರೆ ಹಂಗಿರೋದ ನೋಡ್ರೆ ನಂಗೆ ಹೇಳ್ತದ ಮತ್ತೆ.
ನಮ್ಮನೆ ಸುದ್ದಿ ಎಂತ ಮಾತಾಡ್ತಿತ್ತು ಪ್ರೇಮ? ನಮ್ಮನೆ ಸುದ್ದಿ ಎಷ್ಟು ಸೊಕ್ಕಿರ್ಬೇಕು ಆ ಹಿಂಗ್ಸಿಗೆ. ಪಾಪಣ್ಣಣ್ಣ, ಸ್ವಲ್ಪ ಸುಮ್ಮನೆ ಇರ್ತೀರಾ? ನೀವು ಹಾಗೆ ಮಾಡ್ತೀರಪ್ಪ. ಯಾರು ನಾಲ್ಕು ಜನ ಸೇರಿದ್ಮೇಲೆ ಯಾರ ಮನೆ ಸುದ್ದಿನಾರು ಮಾತಾಡೇ ಆಡ್ತಾರೆ. ಎಂತಾರು ಇದ್ದಿದ್ದು ಈಗ ನಾವು ಮಾತಾಡಲ್ಲ ಬೇರೆಯವ್ರ ಮನೆ ಸುದ್ದಿ, ಹಂಗಂತೇಳಿ ನಮಗೆ ಸೊಕ್ಕು ಅಂತ ಹೇಳಕ್ಕತ್ತದ? ಹಂಗಲ್ಲ ಅನಿಲ, ಮಾತಾಡೋದಾದ್ರೆ ಇದ್ರೆ ಇದ್ರೆ ಆಡ್ಬೇಕು, ಹಿಂದ್ಗಡೆಯಿಂದ ಎಂತಕ್ಕೆ ಹಂಗೆ ಮಾತಾಡ್ಬೇಕು? ನಾವು ಮತ್ತೆ ಹಿಂದಕ್ಕಿಂದನೇ ಮಾತಾಡೋದು. ಅವ್ರಿದ್ರೆ ಹೋಗಿ ಹಿಂಗೆ ನಿಮ್ಮನೇದು ಹಂಗಂತೆ ಹಿಂಗಂತೆ ಅಂತ ಹೇಳ್ತೀವ? ನಾವು ನಾವು ಮಾತಾಡ್ಕೋತೀವಿ. ಹಾಗೆ ನಮ್ಮನೆ ಸುದ್ದಿ ಬೇರೆಯವ್ರು ಮಾತಾಡ್ತಾರೆ. ಆಡಿದ್ರೆ ಆಡ್ಕೊಂಡ್ಲಿ, ಅದು ಎಂತ ಮಾತಾಡ್ಕೊಂಡ್ರು ಅಂತ ನಮಗೆ ಗೊತ್ತಾಗದೇ ಇರೋದೇ ಒಳ್ಳೇದು. ಗೊತ್ತಾದ್ರೆ ಮತ್ತೆ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಅವ್ರು ಇನ್ನೊಂದು ದಿವಸ ಸಿಕ್ತಾಗ ಮತ್ತೊಂದು ಎಂತಾರು ಟಾಣ್ ಕೊಡೋದು ಅವೆಲ್ಲ ಬೇಡ ಬೇಡ. ಪ್ರೇಮಕ್ಕ, ನೀವು ಎಂಥದ್ದು ಹೇಳಬೇಡಿ.
ಇಲ್ಲಪ್ಪ, ನಾ ಹೇಳಕ್ ಹೋಗಲ್ಲ. ಹಂಗೇನಾರು ಹೇಳೋದಾದ್ರೆ ನಂಗೆ ಇಷ್ಟು ದಿವಸ ಬೇಕಿತ್ತಾ? ಒಂದೇ ಬಂದು ಹೇಳಿರ್ತಿದ್ದೆ.
ಆದರೆ ನೀವು ಹೇಳದೇ ಇರೋಕ್ಕೊಂದು ಕೆಲಸ ಅದೇ ಪ್ರೇಮಕ್ಕ, ಸತ್ಯ ಹೇಳಿ. ಅವ್ರ ಜೊತೆ ಸೇರ್ಕೊಂಡು ನೀವು ಮಾತಾಡಿರಲ್ಲ, ಹಂಗಾಗಿ ನಿಮ್ಗೆ ಹೇಳಕ್ ಧೈರ್ಯ ಇಲ್ಲ. ಹೌದಾ ಅಲ್ಲ ಹೇಳಿ?
ಹಾಂ, ನಾನು ಎಂತ ಮಾತಾಡಕ್ಕೆ ಹೋಗ್ತೀನಿ ಅಂದ್ರೆ ಸುಮ್ಮನಿರು ನೀನು. ಮರೇ ಹೊತ್ತಾತು, ಈಗ ಮನೆಗೆ ಹೋಗೋ ತಡತದೇನ ಅಂತ ನಂಗೆ ಜೀವನದಲ್ಲಿ ನೀವಿಲ್ಲ.
ಹೊತ್ತು ನಿಂಗೆ ಮಾತ್ರ ಅಲ್ಲ ಮಾರತಿ, ನಮಗೂ ಆಗಿದೆ ಈಗ. ಈಗ ಅಪ್ಪೇನು ತೋಟಕ್ಕೆ ಹೋಗಿ ಮನೆಗೆ ಬರೋ ಹೊತ್ತಾತೇನ? ನಾನು ಹಿಂಗೆ ಕೈ ಬೀಸ್ಕೊಂಡು ಹೋದ್ರೆ ಅಮ್ಮನ ಹತ್ರ ಬೈಸ್ಕೊಳೋದು ಅದೇ ಇವತ್ತು. ನಿಮಗಷ್ಟೇ ಅಲ್ಲ ಮಾರ್ರ ಪಾಪಣ್ಣಣ್ಣ, ನನಗೂ ಹಾಗೆ ಗೊತ್ತಾನೋ.
ಓ, ಗೌಡ್ರು ಬತ್ತಾನೆ ಅದಾರೆ, ಬಾಯಿಗಿನ ಮಾತು ಬಾಯಲ್ಲೇ ಇದೆ. ಪುಣ್ಯಕ್ಕ ಪಾಪಣ್ಣ ಅಚ್ಚಿಗೆ ದಾಟ್ಕೊಂಡಿದ್ಕಾತು, ಇಲ್ಲಿ ಇಲ್ಲೇ ಕೂಗ್ತಿದ್ರೇನ.
ಓ ಹೋ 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 ಹೋ, ಏನ ಇತ್ಲಾಗಿಂದ ಬರ್ತಾ ಇದೆಯಲ್ಲ? ಎಲ್ಲೋ ಹೆಗ್ಗಲಳ್ವಿ ನೋಡ್ಕೊಂಡದೆ, ನಾಡ್ಕಿಂಡು ಏನಲ್ಲೇ ಮುಚ್ಚಿಟ್ಟು ಬಂದದೆ, ಬರೀ ಕೈಯಲ್ಲಿ ಬರ್ತಾ ಇದೆ. ಚೀಲ ಹಿಡ್ಕೊಂಡೇ ಬರ್ಬೇಕಿತ್ತಪ್ಪ.
ಏನು ಒಂದು ಗಳಿಗೆ ನಿತ್ತು ನೀರು ಕುಡಿಯಲ್ಲ. ಅತ್ಲಾಗ ಹೋದ್ಮೇಲಾರು ಇತ್ಲಾಗ ಬರೋದು ಬಿಡ್ತದೆ ಅಂತ ನಡೆದ್ರೆ ಬೆಳಗ್ಗೆ ಹಾಬಕ್ಕಾರೆ ಬಂದದೆ ಕಣ್ಣಲ್ಲನ.
ಗೌಡ್ರೆ, ಅಂತ ತೋಟಕ್ಕೆ ಹೋಗಿ ಬರೋದನ? ನಿಮ್ಮ ಹಳ್ಳದ ದಂಡೆ ಒಂದು ಹೆಂಗದೆ ಮರ? ಗುಂಡಪ್ಪಣ್ಣ ಹೇಳ್ತಿದ್ರು ಮೊನ್ನೆ ಒಂದಿನ, ಹೇಳ್ಬೇಕು ಇವ್ರ ಹತ್ರ ಹಳ್ಳದ ದಂಡಿಗೆ ಒಂಚೂರು ಇನ್ನೊಂದು ನಾಲ್ಕು ಬುಟ್ಟಿ ಮಣ್ಣು ಹಾಕಕ್ಕೆ ಹೇಳ್ಬೇಕು, ಹೊಡೆದ್ರೆ ಮತ್ತೇನಿಲ್ಲ ಇಡೀ ಇದ್ರ ಮೇಲೆ ಹೋತದೆ ಅಂತಿದ್ರು. ಹಳ್ಳದ ದಂಡೆ ಹೆಂಗದೆ?
ಹಳ್ಳದ ದಂಡೆ ಮೇಲೆ ಅಲ್ಲ, ನಾ ಹೋಗೋ ನೋಡ್ಕೊಂಡೆ ಹೋಗಿನಿ. ವರ್ಷ ವರ್ಷ ಹೇಳ್ತಿದ್ರು ಅಲ್ಲಿ. ಹಿಂದೆ ಯಾಮಾಯ್ತಲ್ಲಿ ಅಂತ ಕಿತ್ತು ಮಟ್ಟಿಗೆ ಹಾಕಿ ಬಂದೀಯಾ? ಕೈಯಲ್ಲಿ ಚೇಲಿಲ್ಲ. ಅಲ್ಲ, ನೀ ಒಂದು ಏನು ಬರಗಾಲ ಹಿಂಸೆ ಪುಣಾತ್ಕಿತ್ತೆ, ಅಲ್ಲಿಂದ ಇಲ್ಲಿಗೆ ಬರ್ಬೇಕ? ನಾವೇನು ಊರಲ್ಲಿ ಮನುಷ್ಯರಿಲ್ಲ? ಎತ್ಗೆ ತಿನ್ನಕ್ಕಾಗಲ್ಲ ನಮಗೆ.
ಅಯ್ಯಪ್ಪ, ಇವ್ರಿಗೆ ಅಂತ ಆತ ಎಂತ ಹೇಳ್ತಾ ಇದಾರೆ ಅಂತ. ಬಹುಶಃ ಹೆಗ್ಗಲಳ್ಬಿ ಸುದ್ದಿನ.
ಎಂತದೆ? ಎಂತ ಜ್ಞಾನ ಮಾಡ್ತಾನಿತ್ತೆ? ಎಂತ ಸುಳ್ಳು ಹೇಳೋಣ ಅಂತಾನ? ಎಲ್ಲಿಟ್ಟಿ ಒಳ್ಳೆ ಮಾತಲ್ಲಿ ಹೇಳ. ನೀನು ಒಂದು ಪಲ್ಲಿಗೆ ತಗೊಂಡೋಗು, ನಾನೇನು ಬೇಡ ಅನ್ನಲ್ಲ, ನಾನು ಒಂದು ಪಲ್ಲಿಗೆ ತಗೊಂಡು ಹೋಗ್ತೀನಿ.
ಗೌಡ್ರೆ, ನಾನು ಎಲ್ಲಿ ಹೆಗ್ಗಲಳ್ಬಿ ಸುದ್ದಿ ಹೇಳ್ದೆ? ನಾನೇನು ಹೋಗ್ಲ ಮರ, ಹೋಗಿದ್ರೆ ಅದನ್ನ ಹಳ್ಳದ ದಂಡೆ ಹೊಡೆದಿದ್ದೆ ಬಿಟ್ಟಿದ್ದೆ ನಂಗೆ ಗೊತ್ತಾತಿರ್ಲ. ನಾನ್ ನಿಮ್ ತೋಟಕ್ಕೆ ಹೋದಳಲ್ಲ.
ಮತ್ತೆ ಮತ್ತೆ ಎಲ್ಲಿಗೆ ಹೋಗಿದ್ದೆ? ಹಳ್ಳದ ದಂಡೆ ಸುದ್ದಿ ಅಂತ ಕೇಳಿದ್ ಮತ್ತೆ.
ಮಾರ ಕತ್ಲಿಗೆ ಆ ನಮ್ನಿ ಮಳೆ ಹೊಡೆದಿತ್ತಲ್ಲ, ಹಳ್ಳದ ದಂಡೆ ಏನಾರು ಉಕ್ಕಿ ಹರಿದದನ ಅಂತ ಕೇಳಿದ್ದ. ನಾನು ಎಲ್ಲಿ ನರಸಿಂಹಗೌಡ್ರ ಮನೆಗೆ ಹೋಗಿದ್ದ.
ನರಸಿಂಹನ್ ಮನೀಗ ಎಂತಕ್ಕೆ? ತಾಯಿಗೆ ಹುಷಾರಿಲ್ಲ ಅಂತಿದ್ರ. ಹೋ, ನಿಗ್ರು ಮಟ್ಟೆ ಕಂಡೇ ಬಿಡ್ತಾ. ಈ ಮಳೆಯಲ್ಲಿ ಎಂತ ಮಾಡೋದು ಅಂತ ಅದನ್ನ.
ಓ ದೇವ್ರೇ, ಇಲ್ಲ ಇಲ್ಲ, ಅವ್ರ ಮನೇಲಿ ಅವ್ರ ಅಮ್ಮಗೆ ಎಂತ ಆಗ್ಲ ಗನಗೆ ಅದಾರೆ. ಅದು ಬೆಳ್ಳಿ ನಿನ್ನೆ ಬಸ್ ಸ್ಟಾಪ್ ಹೋತ ಅಂತ ಕತ್ಲಿಗೆ ನಮ್ಮನೇಲೆ ಉಳ್ದಿತ್ತು, ತಗೊಂಡೋಗಿ ಬಿಟ್ಟು ಬರೋಣ ಅಂತ ಹೋಗಿದ್ದೆ. ಅದಕ್ಕೆ ಹೋದಳು ನಾನು.
ಯಾರ? ನರಸಿಂಹನ್ ಮಗಳ? ಎಂತ ಮನೆ ಬಿಡ್ಸೇ ಬಿಟ್ರಂತ? ಅಯ್ಯೋ ದೇವರೆಲ್ಲ, ಅವು ಉರಿಯೋದು ಹಂಗೆ, ಅವು ಉರಿಯೋದು ಹಂಗೆ, ಅದನ್ನೇ ತಲೆಗೆ ತಗುತ್ತು ಅಂತ ಕಾಣ್ತದೆ. ವಯಸ್ಸಾಗಿತ್ತಲ್ಲ ಪಾಪ. ಎಂತ ಸೀರಿಯಸ್ ಅಂತ ಕೆಲಸ ಮುಗ್ದದಂತ ಇಡೀ ಊರೇ ಹೇಳ್ತಿತ್ತು, ಹೇಳ್ತಿತ್ತು. ಏನು ಉರಿತವೆ ಹೆಣ್ಣು ಮಕ್ಕಳು ಹಂಗಾರೆ. ಇಷ್ಟು ವರ್ಷ ಸಾಕ್ದಾರಿಗೆ ಒಂದು ಗಂಡು ಹುಡುಕಿ ಲಗ್ನ ಮಾಡ್ಕೊಡಕ್ಕಾಗ್ತಿರ್ಲ, ಏನಟ್ಟು ಗಡಿಬಿಡಿ ಇತ್ತು ಅದು. ಅವನು ನೋಡಿದ್ರೆ ರಾಜಿಗಳ್ಳ ಅಪ್ಪ ಅಂತವನ ಮಗನ ಹೋಗಿದ್ ಮಾಡಿದೆ. ಯಾರಿಗಾರು ಸಿಟ್ಟು ಬರ್ದೇ ಇರ್ತದ? ನರ್ಸಿಂಗ್ ಮೊದಲೇ ಒಂಥರ ಅದೇ ಶನಿ ಹಿಡ್ಗಾಡ್ದವ ಅವ. ಸಿಟ್ಟು ಬಂತು ಅಂದ್ರೆ ಅವನಂತ ಇದೇ ಇಲ್ಲ. ಹಂಗಾಗಿ ಮನೆ ಬಿಡಿಸ್ತಾ ಅಂತ ಕಾಣ್ತದೆ. ಈ ಮುದುಕಿ ಪಾಪ ಎಂತ ಮಾಡ್ತದೆ?
ಓ, ಇದು ಆಗೋ ಕೆಲಸ ಅಲ್ಲ. ಇಲ್ಲಿಂದ ಎಲ್ಲಿಗೆ ಹೋಗಿ ಮುಟ್ಕಿತದೆ. ನಾ ಸುಮ್ಮನೆ ಇಲ್ಲಿಂದ ಜಾಗ ಖಾಲಿ ಮಾಡ್ತೀನಿ. ಥೋ ಗೌಡ್ರೆ, ನಾನು ಎಂತದ ಹೇಳಿದ್ರು ನೀವು ಎಂತದ ಅಲೆಸ್ಕಿತಿದ್ದೀರಿ. ಏನಾಗ್ಲ, ಹಂಗೇನಾಗ್ಲ. ಅದು ಬಸ್ ಬಸ್ ಬರೋ ತಡ ಆತಲ್ಲ, ಹಂಗಾಗಿ ನಮ್ಮ ಮನೇಲಿ ಉಳ್ಕೊಂಡಿದ್ದು. ಏನಾರು ಮಾಡ್ಕೊಳ್ಳಿ, ನಾ ಹೋಗ್ತೀನಿ, ಫಸ್ಟ್ ಇಲ್ಲಿಂದ ಹೋಗ್ತೀನಿ ನಾನು.
ನೋಡಿ, ಅಲೆಸಿದ್ರ ಹುಡುಗಣ್ಣರ ಹುಡುಗಿಯರ ಎಲ್ಲ ಸ್ವಲ್ಪ ಘನಾಗ ಅಲೆಸ್ಕೇಳಿ. ಮಾಡೋ ಒಂದೊಂದು ಕೆಲಸದಿಂದ ಏನು ಆತದೆ ಅಂತ. ಏನ ಮುದುಕಿ ಜೀವ ಇದ್ರಿತ್ತು, ಹೋದ್ರು ಹೋತು. ಇನ್ನು ನೀವು ಯಾವ ಜೊತೆನ ಹೋಗಿ ಇದು ಮಾಡೋಕೆ ಹೋಗಿ ಮನೆ ಒಳಗೆ ಈ ನಮ್ನಿ ರಂಪಾಗಿ ಏನೋ ಏನು ಹೆಂಡ್ತಿನೇನು ಕೊಂದೆ ಹಾಕೇನೇನ ಹೊಡೆದು ಏನಿಲ್ದೆ ಆ ಥರದವ ಅವ. ಹುಡುಗರಿಗೆ ನೀವು ಗಟ್ಟು ಗಡಿಬಿಡಿ ಏನು ನೋಡೋಣ. ಸಾಕು ಸಲಕ್ದವ್ರಿಗೆ ಒಂದು ಗಂಡು ಹುಡುಗ ಮದುವೆ ಮಾಡೋಕ್ಕಾಗಲ್ಲ, ಮಾಡ್ತಾರೆ, ಸ್ವಲ್ಪ ತಡ್ಕೊಳ್ಳಿ. ಹಿಂಗಿದ್ದೆಲ್ಲ ಒಂದು ಮಾಡೋಕೆ ಹೋಗಬೇಡಿ.